ಎಷ್ಟಿತ್ತು ನನ್ನ ದೇವ್ರ ಹಿಂಗತ್ತಿದ್ ನೋಡ್ರಿ. ಹಿಂಗ ಅಳುದಕ್ಕ ಸಾವುಕಾರ ನೋಡಕ್ ಬಂದ. ಆ ಹೆಣ್ಮಗಳ ಅಳು ದಾಟಿನ ಚೇಂಜ್ ಆತು ಒಟ್ಟ. ನೋಡ್ ನೋಡ್, ಸಾವುಕಾರ ಬಂದ್ರು ನೋಡ್ ಅಂದತ್ತು. ಅದ್ ಹೆಂಗ್ ನೋಡ್ತೈತ್ರಿ ಅವನು? ನೋಡ್ ನೋಡ್, ಸಾವುಕಾರ ಬಂದ್ರು ನೋಡ್. ದಿವಸ ಮನಿ ಮುಂದೆ ಹಾದು ಹೊಂಟ್ರೆ ಏನಂತಿದ್ದಿ? ಮ್ಯಾಲ ಬರ್ರಿ ಸಾವುಕಾರಿ, ಮ್ಯಾಲ ಬರ್ರಿ ಸಾವುಕಾರಿ ಅತ್ತಿದ್ದಿ. ಇವತ್ತು ಬಂದ ನೋಡು, ಕರ್ಕೋ ಮ್ಯಾಲ. ಅವ ಒಳಗ್ ಕಾಲು ಹಿಡಿದ್ಬಿಟ್ಟು ಹೊರಗ ಕಾಲು ಹಿಡಿದ. ಯಾಕೆ ಈ ಮಾತು ಹೇಳ್ತೀನಂದ್ರೆ ಮಹನೀಯರೇ, ಹಾಸ್ಯಗಳು ಎಲ್ಲಿ ಬೇಕಲ್ಲಿ ಅದಾವ, ಎಷ್ಟು ಬೇಕಷ್ಟು ಅದಾವ್ರಿ. ಆದ್ರೆ ನಮಗೇನಿರ್ತದಂದ್ರ ವ್ಯವಧಾನ ಇರಂಗಿಲ್ಲ. ಇದು ಹಿಂಗಾತ್ರೆ ಒಂದ್ ಊರಾಗ ಒಬ್ಬ ಯಜಮಾನ್ರಿ ಹೇಗೆ ತೀರ್ಕೊಂಡಿದ್ಲು, ಆಗಲೇ ಗಾಂಡ್ ತೀರ್ಕೊಂಡಿದ್ದ, ಹೇಗೆ ತೀರ್ಕೊಂಡಿದ್ಲು. ಅಲ್ಲಿ ಎಷ್ಟು ಹಾಸ್ಯ ಇತ್ತು ನೋಡ್ರಿ, ಲಕ್ಷ ಕೊಟ್ಟು ಕೇಳಿ. ಮತ್ತ ಮತ್ತ ಮನೆಗೆ ಹೋಗಿ ನುಗ್ಲಾಕತ್ತ. ಏ ಯಪ್ಪ ಕುಂದ್ರಿ ಯವ್ವ, ಹಾ ಹೇಳಿ ಪುಟ್ಟಕ್ಕ ಕುಂದ್ರ ನಮ್ಮವ್ವ. ಹಾ.
ಹಲೋ, ಮುರ್ಷಿದೇಶ್ವರ ಭಕ್ತಿ.
ಆಗ ಒಬ್ರು ಯಜಮಾನ್ರಿ ಹೆಂಡತಿ ತೀರ್ಕೊಂಡಿದ್ಲು. ಹಿಂಗ ಇಟ್ಕೊಂಡು ಹೋಗ್ತಾರಲ್ಲ, ಏನಂತಾರ್ರಿ ಅದಕ್ಕೆ? ತೀರ್ಕೊಂಡಾಗ ಹಿಂಗ ಇಟ್ಕೊಂಡು ಹೋಗ್ತಾರಲ್ಲ. ಹಾ ನೋಡ್ರಿ, ಹುಡುಗ ಹೇಳಿತ್ ನೋಡ್ರಿ, ಚಿಟ್ಪಾಲ್ಕೆ ಅತ್ತಾರತ್ತ. ಒಂದೊಂದು ಊರಾಗ ಒಂದ್ ಅತ್ತಾರ್ರಿ. ಅದ್ರಾಗ ಇಟ್ಕೊಂಡು ಹೊಂಟಿರು. ಮತ್ತ ಮಂದಿ ಎಲ್ಲ ಬಂದಿರ್ತೈತ್ರಲ್ಲ ಹಿಂದ, ಎದಕ್ ಬಂದಿರ್ತೈತ್ರಿ? ಆ ಮಂದಿ ಬಂದಿರ್ತೈತ್ರಲ್ಲ ತೀರ್ಕೊಂಡಾಗ ಎದಕ್ಕ? ಹಾ ಹಾ ಹೇಳಿದ್ರು ನೋಡ್ರಿ, ಮಣ್ಣು ಕೊಡಾಕ ಮಂದಿ ಬಂದಿತ್ತು. ನಮ್ಮಂತ ದಾರಿ ಹೋಗಿ ನೋಡಿದ, ಓಹೋ ಹೋ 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 ಹೋ, ಮಂದಿಯರಿ ಬೆನ್ನು ಹತ್ತೈತಿ, ನಡಬರ್ಕೇನೋ ಐತಿ. ಸಮೀಪ ಹೋಗಿ ನೋಡೋಣ, ಹೋಗಿ ನೋಡಿದ, ಅಲ್ಲೊಂದು ಹೆಣ್ಮಕ್ಳ ಶವ ನಡೆದಿತ್ತು. ಹಿಂದ ಮಣ್ಣು ಕೊಡಾಕ ಬೆನ್ನ ಹತ್ಯಾರತ್ ಇವರು ಹೇಳಿದ್ರು. ಆದ್ರ ಮುಂದೆ ಒಬ್ಬ ಸಿದಗಿ ಸಿದಗಿ ತೊಗೊಂಡು ಹೊಂಟಿತ್ರಿ. ಅವ್ನು ಬಹುಶಃ ಆಕಿನ ಯಜಮಾನ್ ಇರ್ಬೇಕು ಅಂತ ಕೇಳು ಅಂತ ಕೇಳು ಅಂತೇಳಿ ಅವನು ಮುಂದೆ ಒಂದು ನಾಯಿ ಹೊಂಟಿತ್ತು. ನಾಯಿ ಕೊಳ್ಳಾಗ ಹಾರ ಹಾಕಿದ್ರು, ನಾಯಿಗೆ ಒಂದಿಟ್ಟು ಗುಲಾಲ್ ಗೊಜ್ಜಿರಿ. ಇದನ್ನೆಲ್ಲ ನೋಡಿದವ, ಇದೇನು ಓಪ ಅಂದಿ ಊರಾಗ, ಕೇಳೇ ಬಿಡು ನಂದ. ಯಜಮಾನ್ರ ಯಜಮಾನ್ರ, ಇವ್ರು ಯಾರ್ರೀ? ಆಕಿ ತಮ್ಮ ನಾನು ಹೆಂಡತಿ ಪಾ ತೀರ್ಕೊಂಡಾಳು ಅಂದ. ಅವ್ರು ನಿಮ್ಮ ಹೆಣ್ಮಕ್ಳ ಕರೆಕ್ಟ್, ಚಿಟ್ಪಾಲ್ಕ್ಯಾಗ ಹೊಂಟಾರು ಕರೆಕ್ಟ್, ನೀ ಯಜಮಾನ ಮುಂದೆ ಸಿದ್ಗಿ ತೊಗೊಂಡು ಹೊಂಟದಿ ಕರೆಕ್ಟ್, ಹಿಂದ ಮಂದಿ ಬೆನ್ನ ಹತ್ಯಾರ ಅಂತ ಹೇಳ್ರಲ್ಲ, ಇದೇಗ ಮಣ್ಣು ಕೊಡಕಲ್ರಿ, ಅದು ಕರೆಕ್ಟ್. ಮತ್ತೆ ಎಲ್ಲ ಕರೆಕ್ಟ್ ಪಾ, ನಿಂದ ಏನ್ ಸಂಶಯ ಅಂದವು. ಏನಿಲ್ರಿ ಯಜಮಾನ್ರ, ಇದೆಲ್ಲ ಕರೆಕ್ಟ್ ಐತಿ, ನಿಮ್ಮ ಮುಂದೆ ಒಂದು ನಾಯಿ ಹೊಂಟೈತಿ, ನಾಯಿ ಕೊಳ್ಳಾಗ ಹಾರ ಹಾಕಿ ಇಟ್ಟಿಟ್ಟು ಗೊಲಾಲ್ ಗೊಜ್ಜರ್ಲ ಎದಕ್ಕ ನೀವು ಕೇಳಿ. ಅದಕ್ಕೆ ಯಜಮಾನ್ ಹೇಳಿದ್ ನೋಡ್ರಿ, ಏನಿಲ್ಲಪ್ಪ, ಅದ ಆಕಿನ ಕಡ್ದು ಕೊಂದತಿ ಅಂತ ಹೇಳಿ. ಹೌದು, ಆ ನಾಯಿನ ಕಡ್ದು ಕೊಂದತ್ರಿ. ಕಾಲ ಬಿದ್ದವು, ಕೈ ಮುಗಿತೀನಪ್ಪ, ಕಾಲು ಬೀಳ್ತಾನೆ, ನನಗೊಂದು ದಿವಸ ನಾಯಿ ಕೊಡ್ರಿ ಯಪ್ಪ ಅಂದ ತಾವು.
ತಿಳಿತಾನೆ ಅದಕ್ಕೆ ನಾಯಿ ಬೇಡಿದವು. ಹಾ, ಅದಕ್ಕೆ ಅವು ಏನಂದತ್ತ, ನಾಯಿ ಬೇಕಾರ ಹಚ್ಚ ಪಾಳೆ ಅಂದತ್ ಹಿಂದ. ಮಂದಿ ಅದಕ್ಕೆ ಬಂದಾರಂದ್ರೆ ಇದಾಗ ನೀವು ನಾಯಿ ಯಾಕೆ ಬಂದು ಮಂದಿ ಗಂಡ ಹೆಂಡತಿ ಮೇಲೆ ಹಾಕಿ, ಹೆಂಡತಿ ಗಂಡನ ಮೇಲೆ ಹಾಕಿ ನಗತಕ್ಕಂತ ಸಾಮೂಹಿಕ ಸಾಹಿತ್ಯ ಅದು ಜನಪದ ಸಾಹಿತ್ಯದ ಒಂದು ಹಾಡ ನೋಡೋಣ.